ಹಾಂ, ಎಲ್ಲಿದ್ದಾರೆ ಯಾರು?
ಗಂಟೆ ಲೋಕೇಶ್
ಸರಿಯಪ್ಪ, ನೀನು
ಸರ್, ನಮ್ಮ ಕಡೆ ಆಗಲ್ಲ, ಇಬ್ರು ಹಿಡಿದು ಎತ್ತಬೇಕು ಬಾತ್ರೂಮ್.
ಸರಿಯಮ್ಮ, ಇದಕ್ಕೆ ನೀವು ಹೊಡೆದಾಗ ನಮ್ಗೆ ಬರ್ಬೇಕಲ್ಲ, ನೀವೇನೋ ಹೇಳ್ದೆ ನಮಗೇನು ಕನಸ?
ಈ ಕೈಯಾಗ ಊಟ ಮಾಡೋಕ್ಕಾಗಲ್ಲ.
ನಾನು ಸಾಗರದಲ್ಲಿ ಇದ್ನಲ್ಲ, 6ನೇ ತಾರೀಕುವರೆಗೂ ನಾನು ಇದ್ದೀನಲ್ಲ.
ಎರಡು ಆಪ್ರೇಷನ್ ಐತಿ ಈಗ.
ಭಾರಿ ಇದೆ ಸರ್.
ಊಟ
ನಾನು ಕಂಪ್ಲೇಂಟ್ ಇದು ಮಾಡ್ತಿದ್ದೆ. ನಾನು ಆದ ತಕ್ಷಣ CT scan ಎಲ್ಲ ಮಾಡಿಸಿದೆ. ಈ ಬದಿ ಮೂಳೆ ಮತ್ತು ಸ್ಟೀಲ್ ರಾಡಲ್ಲಿ ಎಲ್ಲ ಹೊಡೆದಿದ್ದಾನೆ ಹಿಂದಕ್ಕೆ.
ಅದೆಲ್ಲ ರಿಪೋರ್ಟ್ ಆಗಿದೆ, ಬರೋಬ್ಬರ ಕೊಟ್ಟಿದ್ದೀರಾ? ರಿಪೋರ್ಟ್ ಎಲ್ಲ ಕೊಟ್ಟಿದ್ದೀರಾ?
ಏಳನೇ ರಿಬ್ಬು ಕಟ್ಟಾಗಿದೆ.
ಅಟೆಂಪ್ಟ್ ಮರ್ಡರ್ ಕೊಡ್ಬೇಕಾಯ್ತು ಕೇಸ್ ಅದಾಗಬೇಕು. ಕೊಡಿ ಅದು.
ಇಲ್ಲೊಬ್ಬ ಇಲ್ಲೊಬ್ಬ ಮೆಟ್ಕೊಂಡು ಕೈಯನ್ನು ಹಿಂಗೆ ಹಿಂಗೆ ಹಿಡಿದು ಅದೇ ಇಲ್ಲಿ ಮೆಟ್ಟಿರೋದು.
ಎದೆ ಇಲ್ಲಿ ಇದಾಗಿದೆ ಸರ್.
ಈ ಬೋನ್ ಕಟ್ಟಾಗಿದೆ.
ಸರಿ ಆಯಿತು, ಪರಪರ ಅದ್ರದ್ದು ರಿಪೋರ್ಟ್ ಕೊಡಿ. ಅದ್ರ ಇನ್ನೊಂದು FIR ಇನ್ನೊಂದು ಮಾಡೋಕ್ಕೆ ಇದು ಮಾಡಿಸ್ಬಿಟ್ಟು ಇನ್ನೊಂದು ಅಪ್ಡೇಟ್ ಮಾಡ್ಕೊಳ್ಳಿ. ಅದ್ರದ್ದು ಮತ್ತೆ ರಿಪೋರ್ಟ್ ಕೊಡಿ. ಇದು FIR ಮಾಡಿಬಿಟ್ಟು 407 307 ಮಾಡಿಸ್ಬೇಕಿದು, ಅಟೆಂಪ್ಟ್ ಟು ಮರ್ಡರ್ ಅಂತ ಮಾಡಿಸ್ಬೇಕಿದು, ಗೊತ್ತಾಯ್ತಾ? ಹಾಂ.
ಕಾಲು ಕಟ್ಕೊಂಡು ಹತ್ತು ನಿಂತ್ಕೊಳ್ಳೋದು ಸರ್, ಇಬ್ರು ಇಬ್ಬಿಬ್ರು ಈಚೆ ಇಲ್ಲಿ.
ಈಗ ನೋಡಪ್ಪ, ಈಗ ನೀನು ಕೇಸ್ ಹೋಗಿದ್ಯಾ, ನಾವು ಈಗ ಅವ್ರ ಮೇಲೆ ಏನು ಕ್ರಮ ತೊಗೊಳಕ್ಕೆ ಬರೋದಿಲ್ಲ ಈಗ. ಯಾಕಂದ್ರೆ ಕೇಸ್ ಹೋಗಿದೆ, ಕೇಸಲ್ಲೇ ಆಗಿದೆ. ಈಗ ನಾ ಕೇಸ್ ಆದಮೇಲೆ ನಾನೇನು ಮಾಡೋಕ್ಕೆ ಬರೋದಿಲ್ಲ ಈಗ, ಅಲ್ವಾ? ನೀ ಕೇಸ್ ಮಾಡ್ದೋ ಇದ್ರೆ ಅವ್ರ ಮೇಲೆ ಸಸ್ಪೆಂಡ್ ಮಾಡ್ಬೋದು ಅಂತ ಅವಕಾಶ ಇತ್ತು ನಮಗೆ, ಅಲ್ವಾ? ಆದರೂ ಈ ಕ್ರಮ ತೊಗೊಳ್ತೀನಿ ಅವ್ರನ್ನ, ಗೊತ್ತಾಯ್ತಾ? ನೀನು ಆರಾಮಿರು. ಈಗ ಹೇಗಿದ್ದಾರೆ? ಟೆನ್ಷನ್ ಆಗಿದ್ದ ಅಲ್ಲಪ್ಪ, ನಾನು ಇರ್ಬೇಕಾದ್ರೆ ನಿನಗೆ ಯಾವನ್ ಗನ್ ಇಟ್ಟಿದ್ದ, ಯಾವನ್ ಇದ್ದ, ನೀನು ಅವರ ಟೆರರಿಸ್ಟ? ನೀನೇನು ಏನು ಮಾಡ್ತಿದ್ದೆ? ನಾನು ಇರಲಿಲ್ಲ ಇಲ್ಲ ನೀನು.
ಅದೇ ಥರ ಮಾಡಿದ್ರು ಅವರು.
ಅದು ಮಾಡಲಿ, ನೀನೇನು ಮಾಡ್ತಿದ್ದೆ? ನನಗೆ ಹೇಳ್ಬೇಕಾಯ್ತಲ್ಲ. ಬೇಡ, ಗಂಟೆಗೆ ಹೇಳ್ಬೇಕಾಯ್ತು, ಗಂಟೆ ಕರ್ಕೊ ಬರ್ಬೇಕಾಯ್ತು ನೀನು.
ನನಗೆ ಇದ್ದು ಈ ಥರ ಜಾಸ್ತಿ ಆದಮೇಲೆ ಬಂದ ಹಾಸ್ಪಿಟ್ಲಿಗೆ.
ಅದೇ ನೋವಾಗೋರೊಳಗೆ ಬರಬೇಡ, ಅಲ್ಲೇ ಇದ್ಬಿಡು. ಹಾಂ, ತಪ್ಪು ನೀನು ಇಟ್ಕೊಂಡಿದ್ಯಾ. ಯಾವನಾದ್ರೂ ಆಫೀಸರ್ ಹೊಡಿ ಅಂತ ಯಾರು ಹೇಳಿದಾರ ಇಲ್ಲಿ? ಯಾರು ಹೊಡಿಯಂಗಿಲ್ಲ, ಹೊಡಿಲಿಕ್ಕೆ ಅವನಿಗೆ ಹಕ್ಕು ಇಲ್ಲ, ಗೊತ್ತಾಯ್ತಲ್ಲ? ಅವನಿಗೆ ಹೊಡೆಯೋ ಹಕ್ಕಿಲ್ಲ ಅವನಿಗೆ. ಏನಿದ್ರೆ ಕೇಸ್ ಮಾಡ್ಬೇಕಾದ್ರೆ ನೀನು ಜೈಲಿಗೆ ಕಳಿಸ್ಬೋದು.
ಮೂರು ದೊಣ್ಣೆ ಮೆತ್ತದ ಕೋಲು ಮೂರು ಪುಡಿ ಮಾಡಿದ್ದಾರೆ. ಆಮೇಲೆ ಇದು ಸ್ಟೀಲ್ ರಾಡ್ ತಗೊಂಡು, ನಾಲ್ಕು ರಾಡ್ ತಗೊಂಡು ಇಲ್ಲಿ ಹೊಡೆದ್ರು. ಇಲ್ಲಿ ಹೊಡೆದು ಅಂಗಾಲಿಗೆ.
ಯಾರು ಇಬ್ಬರ ಮೂರ?
ಅವ್ರು 7 ಜನ ಒಟ್ಟು.
7 ಜನ ಯಾರು? ಇನ್ಯಾರು ಅವರು?
ಅವ್ರು 3 ಜನ ಹೆಸರು ಗೊತ್ತೆ.
ಒಂದು ಪರಶುರಾಮ್ ಅಂತ, ಮೈಲಾರಪ್ಪ ಅಂತ, ಇನ್ನೊಂದು ಪ್ರವೀಣ್ ಅಂತ.
ಅಷ್ಟೇ, ಬಾಕಿ ಯಾರು ಮತ್ತೆ ಯಾರು ಬಂದರು?
ಗಾರ್ಡ್, ವಾಚರ್,
ಅಲ್ಲಿಯವರ, ಸ್ಥಳೀಯರ, ಹೊರಗಡೆ ಯಾರ?
ಲೋಕಲ್ ಇದೆ, ಹೊರಗಡೆ ಇದೆ.
ಸರ್, ಅವರೆಲ್ಲ ಪ್ರೊಬೇಷನ್ ಕಾಂಟ್ರಾಕ್ಟ್ ಬೇಸ್ ಮೇಲೆ.
ಸರ್, ಅವರೆಲ್ಲ ಏನು ಅಲ್ಲಿ ಸ್ಥಳೀಯರು ಇದ್ದಾರಾ?
ಪರ್ಮನೆಂಟ್.
ನಂಗೆ ಯಾರಂತ ನಂಗೆ ಸರಿ ಪರಿಚಯ ಇಲ್ಲ.
Contract base.
ಸ್ಥಳೀಯರು ಯಾರು ಇದ್ದಾರೆ ಅಲ್ಲಿ?
ಈ ಕಡೆ ಹೊಳೆಯಿಂದ ಈ ಕಡೆ ಒಂದೆರಡು ಜನ ಇದ್ದಾರೆ.
ಅವರಿದ್ರಾ? ಹಾಂ.
ಅಣ್ಣಪ್ಪ ಮಹೇಶ್ ಅಂತ ಒಬ್ಬ ಬಿಜಾಪುರದ ಗಾರ್ಡ್ ಇದೆ.
ಹಾಂ, ಅವನಿದ್ನಾ?
ಆ ಬೀಟ್ ಅವ್ರದ್ದೇ ಬರುತ್ತೆ.
ನೋಡೋಣ, ಅದಕ್ಕೆ ಏನು ಮಾತಾಡೋಕೆ ಇವತ್ತು ಆಫೀಸರ್ ಕರೆದಿದ್ದೀನಿ, ಅದ್ರ ಮೇಲೆ ಕ್ರಮ ತಗೊಂಡು ಧೈರ್ಯ ತಗೋ, ಏನಾಗಲ್ಲ ಇವ್ನು.
ಅವ್ರು ಎದ್ರುಕೊಂಡು ನಿನ್ನೆ ಮೊನ್ನೆ BP 1 ನೀವು ನೋಡ್ಬಿಟ್ರೆ ಅವತ್ತು.
ತಗೋಬೇಕಪ್ಪ.
ನಿನ್ನ ತಲೆ ನಿನಗೆ ಯಾವನ ಗನ್ ಇಟ್ಬಿಟ್ಟಂತೆ, ಅವನು ಹೆದರ್ಬಿಟ್ಟಂತೆ. ಅವನೇನು ಇವನ ಹುಲಿಯನ?
ಈಗಲೂ ಅಷ್ಟು ಎದುರ್ತಾರೆ ಸರ್ ನಿಮ್ಮ.
ಇಲ್ಲಿ ಇಲ್ಲೋ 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 ಬಿದ್ದ ಅಂತ ಗೊತ್ತಿರಲ್ಲ ನಿನಗೆ? ನಾನು ಇರ್ಲಿಲ್ವಾ ನಿನಗೆ?
ಹೊಡೆದು ಹೆದರ್ಸ್ಬಿಟ್ರು.
ಹೊಡೆದ ಬಿಸಾಕ್ತೀವಿ ಅಂತಾರೆ.
ಏ ಅಲ್ಲಪ್ಪ, ಏನು ಹೇಳಕ್ಕೆ ಏನಾರು ಹೇಳ್ತಾರೆ, ನೀನು ಯಾಕೆ ಹೆದರ್ತಿ?
ಹೇಳ್ತಾರೆ.
ನಾನು ಇರ್ಬೇಕಾದ್ರೆ ಹೆದರೋದು ಯಾಕಿದ್ದು? ಹಾಂ, ನಾನೊಬ್ಬ ಇದ್ನಲ್ಲ ಇಲ್ಲಿ, ನೀನು ಒಂದು ದಿವಸ ಬಂದು ಏನು ಇದು ಮಾಡಿದರೆ ಇಷ್ಟೊತ್ತಲ್ಲ ಅಷ್ಟನ್ನು ಸಸ್ಪೆಂಡ್ ಮಾಡಿ ಬಿಸಾಕ್ತಿದ್ದೆ ಇವತ್ತಿಗೆ.
ನಂಗೆ ತಡೆಯೋಕ್ಕಾಗದೆ ಮೂರು ಮೂರು ಸರಿ ಎಚ್ಚರ ಮಾಡಿಸ್ದೆ, ಆಗದೆ ಕಡೆ ಆಮೇಲೆ ಉಸಿರಾಡೋಕ್ಕಾಗದೆ ಆಮೇಲೆ
ಹ್ಞೂ, ಆಮೇಲೆ ಬಂದೆ.
ಆಮೇಲೆ ಆಂಬುಲೆನ್ಸ್ ಕೊಟ್ಬಿಟ್ಟು
ಉಸಿರಾಡೋಕ್ಕಾಗಲ್ಲ ಅಂದರೆ ರಿಪ್ ಇದು ಮುರಿದಿದೆ, ಗೊತ್ತಾಯ್ತಾ? ಅದು ಉಸಿರಾಟ ತೊಂದರೆ ಆಗುತ್ತೆ ಅದು, ಗೊತ್ತಾಯ್ತಾ? ಅವನು ಸುಮ್ಮನೆ ಕೂತ್ಕೊಂಡಿದ್ದಾನೆ, ಕೈ ತಿರುಪಿದ್ದಾರೆ, ಸುಮ್ಮನೆ ಕೂತ್ಕೊಂಡಿದ್ದಾನೆ.
ಕೈ ತಿರುಪಿ ಕೈ ಮೇಲೆ ಹೊಡೆದು
ಹಾಂ, ಇವನು ಸುಮ್ಮನೆ ಕೂರ್ಬೇಕಾ? ಅದೇನೋ ಮಾಡಿದ್ರು ಅದು ನಮ್ಗೆ ಆಗ್ಬೇಕಲ್ಲ. ಬಟ್ ಏನಂದರೆ ಅದು ಯಾವಾಗ ಆಗಿದೆ, ಆಗಿದ ಘಟನೆಗಳನ್ನು ಬಂದು ಅಲ್ಲ ನೀವೆಲ್ಲ. ಹಾಂ,
ಜಡ್ಜ್ ಹತ್ರ ಹೇಳಿದ್ರೆ ನಿನ್ನ ಗೊತ್ತಲ್ಲ, ಅಲ್ಲಿ ನಿನ್ಗೆ ಹೇಳಿದ್ದೀನಲ್ಲ
ಹ್ಞೂ, ಅರೆ ಬಾ.
ಅಂತಾರೆ. ನನಗೆ ನಡೆಯೋಕ್ಕಾಗ್ತಾ ಇಲ್ಲ, ಜೀಪ್ ಹತ್ತಕ್ಕಾಗಲ್ಲ.
ಈಗ ಕಳ್ಳನ ಹಿಡ್ಕೊಂಡು ಹೋದಾಗ ಪೊಲೀಸ್ನವರೆಲ್ಲ ಹಾಗೆ, ನೀವು ಉಲ್ಟಾ ಹೇಳಿದ್ರೆ ಹುಷಾರಿ, ನಿನಗೆ ಹೊದರ್ಸ್ತೀನಿ, ಹೊಡೆದಾಕ್ಬಿಡ್ತೀನಿ, ಗುಂಡಾಕ್ತೀನಿ ಅಂತ.
ಹಿಂಗೆ ಇರೋದು.
ನಾವು ಏನು ಹೇಳ್ತಾನೆ, ಸಾರ್ ನಾನು ಏನೂ ಮಾಡಿಲ್ಲ ಅಂತ ಅಲ್ಲಿ ಕೋರ್ಟಲ್ಲಿ ಹೇಳ್ತಾನೆ. ನಿನ್ಗೆ ಗೊತ್ತಾಗಲ್ಲನಾ?
ಜಡ್ಜ್ ಕೇಳಿದ್ರು, ಏನಾದ್ರು ಹಿಂಸೆ ಕೊಟ್ಟ ಇಲ್ಲ ಮೇಡಮ್ ಅಂದೆ ನಾನು.
ಹಾಂ, ಸರಿ ಆತಲ್ಲ.
ಅವ್ರು ಹಂಗೆ ಹೇಳಿದ್ರೆ ಮತ್ತೆ ಇನ್ನೇನು ಹೇಳಿ, ಇನ್ನೇನು ಏನು
ಹ್ಞೂ, ಹಾಂ, ಅದೇ ಅದು ಸರಿ ಆಯ್ತು.
ಹೆದರ್ಸಿಬಿಟ್ಟ, ಹೆದರಿಬಿಟ್ಟ.
ಅಲ್ಲ ಮರ, ಕೇಸ್ ಕೊಟ್ಬಿಟ್ರೆ ಹೊಡೆದಾರ ಅಂದ್ರೆ ಇಲ್ಲ ಅಂದ್ರೆ ಅವ್ರೆಂತ ಮತ್ತೆ ಮಜಾ ಮಾಡ್ತಾರೆ ಈಗ ಅದನ್ನು. ಏನು ಮಾಡಿ ಹಾಂ,
ಇಲ್ಲ ಸರ್, ಫಸ್ಟ್ ಪ್ರೊಡ್ಯೂಸ್ ಮಾಡಿದಾಗ
ಫಸ್ಟ್ ಪ್ರೊಡ್ಯೂಸ್ ಮಾಡಾಗ ಸರ್.
ಫಸ್ಟ್ ಸ್ಟಾರ್ಟಿಂಗ್
ಫಸ್ಟ್ ಪ್ರೊಡ್ಯೂಸ್ ಮಾಡಿದಾಗ
ಅಷ್ಟು ಮಾಡಿ ಈಗ.
ತಗೊಂಡು ಹೋದಾಗ,
ಈಗ.
ಹ್ಞೂ,
ಹಾಂ ತಗೊಂಡು ಹೋದಾಗ ಅಲ್ಲಿ ಫಸ್ಟು.
ಎದ್ದು ಓಡಾಡು ಹೋಗು, ಮೀಸೆ ತಿರ್ಕೊಂಡು ಓಡಾಡು ಹೋಗು. ಸರಿ, ಹೆದರ್ಬೇಡ ಬಿಡವ, ನೀ ಯಾಕೆ ಹೆದರ್ತೀಯ? ನಾ ಇರ್ಬೇಕೇನು. ಹ್ಞೂ, ಧೈರ್ಯ ತಗೋ, ಗೊತ್ತಾಯ್ತಾ? BP ಗಿಪಿ ಹಚ್ಕೋಬೇಡ. ಹಾಂ, ಹ್ಞೂ,
ಓಕೆ
ಸರ್, ಇವತ್ತಿನ ಘಟನೆ ಅದ್ರ ಹೊಡೆದಿರೋದ್ರ ಬಗ್ಗೆ ಏನು ಹೇಳ್ತೀರಿ ಸರ್? ಅದ್ರ ಬಗ್ಗೆ ಏನು ಕ್ರಮ?
ಅದು ನೋಡಿ, ಯಾವುದೇ ಅಧಿಕಾರಿ ಯಾರ ಮೇಲೆ ಹಲ್ಲೆ ಮಾಡುವಂಥ ಅವಶ್ಯಕತೆ ಇಲ್ಲ. ಆ ಥರ ಎಲ್ಲೂ ತಾಲೂಕಲ್ಲಿ ನಾವು ಕೊಟ್ಟಿಲ್ಲ. ಇದು ಆಕಸ್ಮಿಕ ಆಗಿದೆ. ಅವರು ಕಂಪ್ಲೇಂಟು ಮಾಡಬೇಕಾಯ್ತು, ಮುಂಚೆ ಮಾಡಬೇಕಾಯ್ತು, ಇಲ್ಲ ನಮ್ಮ ಗಮನಕ್ಕೆ ತರಬೇಕಾಯ್ತು. ಇವ್ರು 15 ದಿವಸದ ನಂತರ ಬಂದು ಈಗ ಇಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆಮೇಲೆ ನಮಗೆ ಗೊತ್ತಾಗಿದ್ದು. ಹಿಂದೆ ನಮ್ಮ ಹತ್ರ ಬಂದಾಗ ನಮ್ಮ PAಗಳೆಲ್ಲ ಹೇಳಿದ್ರಂತೆ, ನೀವು ಕಂಪ್ಲೇಂಟ್ ಮಾಡಿ, ಇಲ್ಲಾಂದರೆ ಏನಾದ್ರು ಮಾಡೋಣ ಅಂತ. ಅವ್ರು ಸರಿಯಾಗಿ ಮಾಹಿತಿ ಕೊಟ್ಟಿಲ್ಲ ಅವರು. ಅದರಿಂದ ಅವ್ರಿಗೆ ಈಗ ಜಾಸ್ತಿ ಆದಮೇಲೆ ಬಂದು ಇಲ್ಲಿ ಅಡ್ಮಿಟ್ ಆಗಿದ್ದಾರೆ. ಇದ್ರ ಬಗ್ಗೆ ನಾನು ಈಗಾಗಲೇ ಕಾನೂನು ಕ್ರಮ ತಗೊಳ್ಳಿಕ್ಕೆ ಈಗಾಗಲೇ ಅವ್ರು ಕೋರ್ಟಿಗೆ ಹೋಗಿದ್ದಾರೆ, ಇವರು ಕೋರ್ಟಿಗೆ ಹಾಕಿದ್ದಾರೆ ಅವ್ರ ಮೇಲೆ. ಈಗ ಇದು ಡಾಕ್ಟರ್ ಹತ್ರ ನಾನು ಹೇಳಿದ್ದೀನಿ, ಏನು ಹೊಡೆತ ಬಿದ್ದಿದೆ, ಸಿವಿಯರ್ ಏನಿದೆ ಅದ್ರದ್ದು ಬಗ್ಗೆ ರಿಪೋರ್ಟ್ ತಗೊಂಡು ಅದ್ರ ಮೇಲೆ ಮಾರಣಾಂತಿಕ ಹಲ್ಲೆ ಆದರೆ 307 ಹಾಕ್ಬೇಕನ್ನೋದಕ್ಕೆ ಅವರಿಗೆ ಮಾಡಲಿಕ್ಕೆ ಅವಕಾಶ ಇದೆ, ಅದನ್ನು ಅವರಿಗೆ ಕೊಡಲಿಕ್ಕೆ ಅವಕಾಶ ಇದೆ. ಡಾಕ್ಟ್ರು ರಿಪೋರ್ಟ್ ತಗೊಂಡು ನಾನು ಇದು ಮಾಡೋ ವ್ಯವಸ್ಥೆ ಮಾಡೋಕ್ಕೆ ವ್ಯವಸ್ಥೆ ಮಾಡ್ತೀನಿ. ಏ ಯಾರ ಇರೋ ಈ ಥರ ತಪ್ಪು, ಈ ಥರ ಯಾವುದೇ ಅಧಿಕಾರಿಗಳಿಗೆ ಹೊಡಿಲಿಕ್ಕೆ ಅವಕಾಶ ಇಲ್ಲ. ಆ ಥರ ನಮ್ಮ ಅಧಿಕಾರಿಗಳು ಕೊಟ್ಟಿಲ್ಲ. ನಾವು ಈ ಥರ ಘಟನೆ ನಡೆದಂಥ ಸಂದರ್ಭದಲ್ಲಿ ನಮ್ಮ ಗಮನಕ್ಕೆ ತಂದಾಗ ಖಂಡಿತ ಅವ್ರ ಮೇಲೆ ಶಿಕ್ಷೆ ಕೊಡ್ತೀವಿ ನಾವು. ಯಾವುದೇ ಅದು ರಾಜಿ ಮಾಡುವಂಥ ಪ್ರಶ್ನೆ ಏನಿದಿಲ್ಲ. ಯಾಕಂದರೆ ಯಾವುದೇ ನಾವು ಇವತ್ತು ಎಣ್ಣೆ ಅಧಿಕಾರಿಗಳ ಅವತ್ತು ಮೀಟಿಂಗಲ್ಲಿ KDPಲೂ ಹೇಳಿದ್ದೀನಿ, ಹೊಡೆಯೋ ಹಕ್ಕು ನಿಮಗಿಲ್ಲ, ಏನಾದ್ರು ಇದ್ದರೆ ನೀವು ಕೇಸ್ ಮಾಡಿ ಅವರಿಗೆ ಕೇಸ್ ಮಾಡಿ ಒಳ ಹಾಕ್ಲಿಕ್ಕೆ ನಿಮ್ಗೆ ಏನು ಅವಕಾಶ ಇದೆ ಮಾಡ್ಬೋದು, ಹೊಡಿಬಾರ್ದು ಅಂತಲೂ ಅಧಿಕಾರಿಗೆ ಹೇಳಿದ್ದೀನಿ. ಮತ್ತು ಎಣ್ಣೆ ಅಧಿಕಾರಿಗೆ ಮತ್ತೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಯಾವುದಾದ್ರು ರೈತರಿಗೆ ಇನ್ಮೇಲೆ ಕೈ ಮಾಡಿದರೆ ಆ ಅಧಿಕಾರಿಗಳಿಗೆ ನಾನು ಸಸ್ಪೆಂಡ್ ಮಾಡ್ತೀನಿ. ಇವ್ರ ಮೇಲೂ ಕ್ರಮ ತಗೊಳ್ಳೋಕ್ಕೆ ಆಗುತ್ತೆ ಇಲ್ಲ. ಇವತ್ತು ಮೀಟಿಂಗ್ ಕರೆದಿದ್ದೀನಿ, ಮೀಟಿಂಗಲ್ಲಿ ಏನು ಚರ್ಚೆ ಆಗುತ್ತೆ ಇವತ್ತು ಅವರು DFO ಬರ್ತಾರೆ, ಅದ್ರ ಮೇಲೆ ಅವ್ರ ಮೇಲೆ ಕ್ರಮ ತಗೊಳ್ಬೇಕು, ಇಲ್ಲಾಂದರೆ ಅವರು ಬೇರೆ ಕಡೆ ಎತ್ತಂಗಡಿ ಮಾಡ್ತಾರೆ.
Sir, late.
ಅವನು ಹೆದರ್ಸಿದ್ರು, ಅದು ಮಾಡಿದ್ರು, ನಂಗೆ ಬರೋಕ್ಕಾಗಲಿಲ್ಲ ಅಂತ ಅಂತಾರೆ, ಅದೆಲ್ಲ ಹೇಳ್ತಾ ಇದ್ದಾರೆ. ಬಟ್ ಅವೆಲ್ಲ ತಪ್ಪು.
ಈ ಕಾಲದಲ್ಲಿ ಹೆದರ್ಸಿದ್ರು, ಅದು ಮಾಡಿದ್ರು ಅನ್ನೋದು ತಪ್ಪಾಗುತ್ತೆ. ಇವನು ಬಂದು ಕಂಪ್ಲೇಂಟ್ ಮಾಡಿದರೆ, ಅವತ್ತು ನಮ್ಮ ಜೊತೆ ಹೇಳಿದರೆ, ನಾನೇ ಆ ರಿಪೋರ್ಟ್ ತಗೊಂಡ್ಬಿಟ್ಟು ಅವ್ರ ಮೇಲೆ ಸಸ್ಪೆಂಡ್ ಮಾಡಿ ಇಷ್ಟೊತ್ತಲೆ ವಜಾ ಮಾಡ್ಬೋದಿತ್ತು ಅವ್ರನ್ನೆಲ್ಲರಿಗೂ, ಹೌದಾ? ಈಗ ಅವ್ನು ತಪ್ಪಾಗಿದೆ, ನಮ್ದೇನಿಲ್ಲ. ನಮ್ಮ ಹತ್ರ ಗಮನಕ್ಕೆ ಬರದೆ ನಾವು ಹೇಗೆ ಇದು ಮಾಡೋಕ್ಕಾಗತ್ತಲ್ವಾ? ನಾನೇನು ದೇವ್ರಾ? ಎಲ್ಲರೂ ಗಲಾಟೆ ಆಗಿದೆ, ಹಿಂಗಾಗಿದೆ ಅಂತ ನೋಡಿದ್ರೆ ಗೊತ್ತಾಗಕ್ಕೆ ಆ ಥರ ಇಲ್ಲಲ್ಲ. ನಮ್ಮ ಗಮನಕ್ಕೆ ತಂದರೆ, ತಾಲೂಕು ಆಡಳಿತಕ್ಕೆ ನಮಗೆ ಗಮನಕ್ಕೆ ತಂದಾಗ ಖಂಡಿತ ನಾವು ಕ್ರಮ ತಗೊಳ್ತೀವಿ. ತರಲಿಲ್ಲ ಅವರು, ಅದರಿಂದ ಇವತ್ತಾಗಿದೆ. ನಾನು ಬಂದು ನೋಡಿ, ಇವತ್ತು ಬೆಳಗ್ಗೆ ಬಂದೆ, ನಾನು ಲಂಡನ್ಗೆ ಹೋಗಿದ್ದೆ, ಬೆಳಗ್ಗೆ ಬಂದೆ, ನಿನ್ನೆ ಬಂದೆ. ಬಂದವನು ಸೀದಾ ಅವರು ಫಸ್ಟ್ ಭೇಟಿ ಅವ್ರನ್ನೇ ಮಾಡ್ತಾ ಇದ್ದೆ ನಾನು. ಅವರು ನಮ್ಗೆ ಬೇಕಾದ ಹುಡುಗರೇ ಅವರು. ಹಾಗಾಗಿ ಜನಸಾಮಾನ್ಯರಿಗೆ ಯಾವುದೇ ತೊಂದರೆ ಆಗೋ ರೀತಿಯಲ್ಲಿ ಸಾಗರ ತಾಲೂಕಲ್ಲಿ ನೋಡಿದ್ದೀವಿ. ಎಲ್ಲ ಒಂದು ಆಕಸ್ಮಿಕ ಘಟನೆ ಆದಂಥ ಸಂದರ್ಭದಲ್ಲಿ ಈ ಥರ ಆಗ್ತವು, ಗಮನ ತರಬೇಕು. ತಂದಾಗ ಮುಂದಿನ ಕ್ರಮ ತಗೊಳ್ಳೋಕೆ ನಾನು ಇದ್ದೀನಿ.
ಸರ್, ಇದನ್ನ ರಾಜಕೀಯ
ಸರ್, ಗನ್ ಪಾಯಿಂಟ್
ಮಾಡ್ತಾರೆ ಇವೆಲ್ಲ ರಾಜಕೀಯವಾಗಿ ವಿರೋಧ ಪಕ್ಷದ ಇರೋರಿಗೆ ಅವರಿಗೆ ಏನಾದ್ರು ಇದೇ ಸಿಕ್ಕಿದ್ರೆ ಸಾಕು ಅಂತ ಮಾಡ್ತಾರೆ. ಯಾಕಂದ್ರೆ ಇವ್ರ ಕಾಲದಲ್ಲಿ ನಡೆದೇ ಥರ, ಇವ್ರ ಕಾಲದಲ್ಲಿ ಎಷ್ಟು ಜನರು ಫಾರೆಸ್ಟ್ನವ್ರು ಇದರಲ್ಲಿ ಉರುಳುಗಳಲ್ಲಿ ಇದ್ದವ್ರನ್ನ ಎಷ್ಟು ಜನ ಜೈಲಿಗೆ ಕಳಿಸಿದ್ರು ಇವರೆಲ್ಲ, ಭಾಳ ಕಳಿಸಿದ್ದಾರೆ. ಹಂಗಂತೇಳಿ ಇವ್ರು ಏನು ಸಾಧ್ಯನ, ಅವ್ರೇನು ಸಾಧ್ಯ ಇರಲಿಲ್ಲ. ಅವ್ರ ಸರ್ಕಾರ ಇದ್ದಾಗಲೂ ಮಾಡಿದ್ದಾರೆ. ಈ ಘಟನೆಗಳು ನಮ್ಮ ಗಮನಕ್ಕೆ ಬರಬೇಕಲ್ಲ, ಗಮನಕ್ಕೆ ಬರದೆ ನಾನು ಏನೂ ಮಾಡಕ್ಕೆ ಬರಲ್ಲ ನನಗೆ.
ಸರ್, ಗನ್ ಪಾಯಿಂಟಲ್ಲಿ ತೋರಿಸಿದ್ರಂತಾರೆ ಪೊಲೀಸ್, ನಮಗೆ ಗನ್ನೇ ಕೊಟ್ಟಿಲ್ಲ ಅಂತ ಇವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ಹೇಳ್ತಾರೆ ಸರ್.
ಈ ಏನು ಗೊತ್ತಿಲ್ಲ, ಇವ್ರು ಹೇಳ್ತಾರೆ. ಇದಕ್ಕೆ ಕೋರ್ಟಲ್ಲಿ ಏನಂತಾರೆ ಅವರು ಜಡ್ಜ್ಗಳು ತೀರ್ಮಾನ ಮಾಡಬೇಕು. ಆಮೇಲೆ ಈ ಮನುಷ್ಯ ಫಸ್ಟ್ ಹೋದಾಗ ನಮ್ಗೆ ಹೊಡೆದಾರನ್ನು ಕೇಳಿದಾಗ ಹೊಡೆದಿಲ್ಲ ಅಂತ ಹೇಳ್ಯಾರೆ. ಇವೆಲ್ಲ ನಾವು ಹೆಂಗೆ ಹೇಳೋಕ್ಕಾಗತ್ತೆ? ಒಂದೊಂದು ಸರಿ ಒಂದೊಂದು ಸರಿ ಹೇಳಿಕೆ ಕೊಟ್ಟರೆ ತಪ್ಪಾಗತ್ತೆ. ನಾವು ಈಗ ಏನೂ ಮಾಡೋದಿಲ್ಲ. ಅವನ ಹೊಡೆತ ಏನು ಬಿದ್ದಿದೆ, ಅವನಿಗೆ ಏನು ಏಟಾಗಿದೆ, ಅದರ ಆಧಾರದ ಮೇಲೆ, ಡಾಕ್ಟ್ರ್ ಕೊಟ್ಟಂಥ ಆಧಾರದ ಮೇಲೆ ಕೇಸ್ ಮಾಡಲಿಕ್ಕೆ ಅವಕಾಶ.